ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿಗೆ ಅಡಿಕೆ ತೋಟದ ರೈತರ ಪರಿಸ್ಥಿತಿ ತುಂಬ ಕಷ್ಟಕರವಾಗಿದೆ, ಶೋಚನೀಯವಾಗಿದೆ. ಕಾರಣ ಇಷ್ಟೇ, ಎಲ್ಲ ರೈತರು ಮಳೆಗಾಗಿ ಆಕಾಶ ನೋಡ್ತಾ ಇದ್ದಾರೆ, ಆದರೆ ತಲೆ ಎತ್ತಕ್ಕಾಗದಿರೋಷ್ಟು ಬಿಸಿಲು ಬಡಿತಾ ಇದೆ. ಹಾಗಾಗಿ ಅಡಿಕೆ ತೋಟಗಳು ಒಣಗ್ತಾ ಇದೆ. ರೈತ ಎಷ್ಟು ಶ್ರಮವಹಿಸಿ ಯಾವ್ಯಾವ ಥರನೂ ನೀರಿನ ಪೂರೈಕೆಯನ್ನು ತಮ್ಮ ಅಡಿಕೆ ತೋಟಗಳಿಗೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಟ್ಯಾಂಕರ್ ಮುಖಾಂತರ ಟ್ಯಾಂಕರ್ ಮುಖಾಂತರ ಒಡ್ಸೋಣ ಅಂದ್ರೂ ನೀರು ಸಿಗ್ತಾ ಇಲ್ಲ ಕೆಲವೊಂದು ಕಡೆ. ಅದೇ ರೀತಿ ಕೊಳ ಬರ್ತಕ್ಕಂಥ ಕೊಳವೆ ಬಾವಿ ನೀರುಗಳನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಎಷ್ಟೇ ಮೇಂಟೈನ್ ಮಾಡಿದರೂ ಇರ್ತಕ್ಕಂಥ ತಾಪಮಾನಕ್ಕೆ, ಬಿಸಿಲಿಗೆ ಭೂಮಿ ಬೆಂಡಾರು ಹೋಗ್ಬಿಡ್ತತೆ, ಆವಿಯಾಗಿ ಹೋಗ್ಬಿಡುತ್ತೆ ಬಿಟ್ಟ ನೀರೆಲ್ಲ. ಮತ್ತೆ ಎರಡು ದಿನ ನೀರು ಬಿಡಲಿಲ್ಲ ಅಂದರೆ ಮತ್ತೆ ಅದೇ ಸ್ಥಿತಿಗೆ ಬಂದುಬಿಡ್ತದೆ ಪ್ರತಿಯೊಂದು ಅಡಿಕೆ ತೋಟ ಕೂಡ. ಹೀಗಾಗಿ ರೈತನ ಪರಿಸ್ಥಿತಿ ತುಂಬ ತುಂಬ ಕಷ್ಟ ಆಗಿದೆ. ಖಂಡಿತವಾಗಿ ಮುಂದಿನ ಇನ್ನು ಹದಿನೈದು ತಿಂಗಳಲ್ಲಿ ಮಳೆ, ಹದಿನೈದು ಇಲ್ಲ ತಿಂಗಳೊಳಗೆ ಮಳೆ ಬರಲಿಲ್ಲ ಅಂದರೆ ಎಷ್ಟೋ ತೋಟಗಳು ಹೋಗೇ ಬಿಡ್ತವೆ. ಯಾಕೆ ಅಂದರೆ ಬಿಸಿಲು ಆ ಮಟ್ಟಿನ ಬಿಸಿಲಿದೆ. ಹೀಗೆ ಆಲ್ರೆಡಿ ನಾನು ಗಮನಿಸ್ತಾ ಇದ್ದೇನೆ, ತುಂಬ ತೋಟಗಳು ಒಣಗ್ಕೊತ ಬರ್ತಾ ಇದ್ದಾವೆ. ತುಂಬ ಬೇಜಾರಾಗುತ್ತೆ ಅವನ್ನೆಲ್ಲ ನೋಡಿದಾಗ. ಯಾಕಂದರೆ ಒಬ್ಬ ರೈತ ತುಂಬ ಶ್ರಮವಹಿಸಿ ಎಷ್ಟೋ ವರ್ಷಗಳ ಕಾಲ ಆರೈಕೆ ಮಾಡಿ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಮುಂದಿನ ಭವಿಷ್ಯಕ್ಕೆ, ಇನ್ನೂ ಏನೋ ಮತ್ತೊಂದು ಇತ್ತೊಂದಕ್ಕೆಲ್ಲ ಯೋಚನೆ ಮಾಡಿ ತೋಟ ಕಟ್ಟಿರ್ತಾರೆ. ಇವತ್ತು ತಲೆ ಮೇಲೆ ಕೈ ಹೊತ್ಕೊಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾವುದೇ ಒಬ್ಬ ರೈತ ಅಚ್ಚುಕಟ್ಟಾಗಿ ನಿಮ್ಮಲ್ಲಿ ಸ್ವಲ್ಪ ಪ್ರಮಾಣದಲ್ಲೇ ನೀರು ಬರ್ತಾ ಇದ್ದರೆ ಒಂದು ಹನಿನೂ ವೇಸ್ಟ್ ಮಾಡ್ದಲೆ ಆ ನೀರನ್ನು ಜೋಪಾನವಾಗಿ ನಿಮ್ಮ ಗಿಡಗಳಿಗೆ ಆರೈಕೆ ಮಾಡಿ. ಯಾಕೆ ಅಂದರೆ ನೀವೇ ಅದೃಷ್ಟಶಾಲಿಗಳು. ಅದೇ ರೀತಿ ನಿಮ್ಮ ಕಡೆ ಟ್ಯಾಂಕರ್ ನೀರು ಸಿಗ್ತಾ ಇದ್ದರೆ ಖಂಡಿತವಾಗಿ ಎಷ್ಟೇ ಕಷ್ಟ ಆಗಿರಲಿ ಟ್ಯಾಂಕರ್ ನೀರನ್ನು ಒಡೆಸಿ ಈ ವರ್ಷ ಫಸಲು ಹೋದರೂ ಪರವಾಗಿಲ್ಲ, ನಿಮ್ಮ ತೋಟಗಳು ಉಳ್ಕೋಬೇಕು. ಅಡಿಕೆ ಸಸಿಗಳು ಸಂಪೂರ್ಣವಾಗಿ ನಾಶ ಆಗಬಾರ್ದು, ಅಡಿಕೆ ಸಸಿಗಳು ಅಡಿಕೆ ಮರಗಳು ಉಳ್ಕೋಬೇಕು. ಆ ರೀತಿ ಆದ್ರೂ ನೀವು ಪ್ರಯತ್ನಪಟ್ಟು ಉಳಿಸ್ಕೋಬೇಕು. ಯಾಕಂದರೆ ಮಳೆ ಬಂದೇ ಬರುತ್ತೆ. ಇಂಥ ಪರಿಸ್ಥಿತಿಗಳನ್ನು ನಾವು ಮುಂಚೆ ಕೂಡ ಎದುರಿಸಿದ್ದೀವಿ. ಮೂರ್ನಾಲ್ಕು ವರ್ಷ ಬರಗಾಲಗಳನ್ನು ಚಿತ್ರದುರ್ಗ ರೈತರು ಕೂಡ ಎದುರಿಸಿದ್ದಾರೆ. ಕೆಲವೊಂದು ಕಡೆ ಈ ವರ್ಷ ಆಲ್ಮೋಸ್ಟ್ ಕರ್ನಾಟಕ ಪೂರ್ತಿ ಬರ ಬಂದ್ಬಿಟ್ಟಿದೆ. ಎಲ್ಲ ರೈತರು ಫೇಸ್ ಮಾಡಿದ್ದಾರೆ, ಅನುಭವ ಆಗಿದೆ. ಮಳೆ ಎರಡು ಮೂರು ವರ್ಷ ಹೋದ್ರೂ ಮತ್ತೆ ಎರಡು ಮೂರು ವರ್ಷ ಸಮೃದ್ಧವಾಗಿ ಮಳೆ ಬಂದಿದೆ. ಮತ್ತು ತೋಟಗಳನ್ನು ಈ ವರ್ಷ ಯಥೇಚ್ಛವಾಗಿ ಕಟ್ಟಿದರು. ಇದೇ ಮೇನ್ ಕಾರಣ. ಕೊಳವೆ ಬಾವಿಗಳನ್ನು ನಾವು ಹೆಚ್ಚು ಕೊರೆಸಿದಾಗ ಏನಾಗುತ್ತೆ ಅಂದರೆ ಅಂತರ್ಜಲ ಮಟ್ಟ ಕುಸಿತಾ ಹೋಗುತ್ತೆ, ಮತ್ತು ಕಾಡು ನಾಶ ಮಾಡ್ತಾ ಹೋಗ್ತೀವಿ. ಮತ್ತೊಂದು ಈ ಥರ ಅನಾಹುತಗಳನ್ನು ಮಾಡಿದಾಗ ಅಂತರ್ಜಲ ಮಟ್ಟ ಕುಸಿದಾಗ ರೈತನಿಗೆ ನೀರಿನ ಪೂರೈಕೆ ಪ್ರಮಾಣ ಕಡಿಮೆ ಆದಾಗ ಯಾವುದೇ ಬೆಳೆಗಳನ್ನು ಬೆಳೆಯೋದಕ್ಕೆ ನಮಗೆ ಪೂರಕವಾದ ವಾತಾವರಣ ಇರೋದಿಲ್ಲ.
ಅದರಲ್ಲೂ ಮುಖ್ಯವಾಗಿ ಅಡಿಕೆ ಬೆಳೆ ರೈತರು ತುಂಬ ಬಂಡವಾಳವನ್ನು ಹಾಕಿರ್ತೀರ, ತುಂಬ ಶ್ರಮವನ್ನು ಹಾಕಿರ್ತೀರ. ಇವತ್ತು ಈ ಬಿಸಿಲು, ಈ ನೀರು ಎಲ್ಲ ಯೋಚನೆ ಮಾಡಬೇಕು, ಎಷ್ಟು ಕಷ್ಟ ಆಗ್ತಿದೆ ಅಂತ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ರೈತನೂ ಕೂಡ ಅಡಿಕೆ ತೋಟವನ್ನು ಕಟ್ಟಬೇಕಾದ್ರೆ ನಿಮ್ಮ ಶಕ್ತಿ ಸಾಮರ್ಥ್ಯ ಸಾಮರ್ಥ್ಯಕ್ಕೆ ತಕ್ಕಷ್ಟು ನಿಮ್ಮ ತೋಟವನ್ನು ಕಟ್ಟಬೇಕು. ಸುಮ್ಮನೆ ನಾನು ಹೊಲ ಐತೆ ಹತ್ತು ಎಕರೆ ಅಂತ ಹತ್ತು ಎಕರೆ ಕಟ್ಟೋದಲ್ಲ, ಹೊಲ ಐತೆ ಅಂತ ಇಪ್ಪತ್ತೈದು ಎಕರೆ ಕಟ್ಟೋದಲ್ಲ. ನಿಮ್ಮ ಕೈಲಿ ಇಂಥ ಬರಗಾಲದ ಪರಿಸ್ಥಿತಿಯಲ್ಲಿ ನಿಭಾಯಿಸಲು ಸಾಧ್ಯವಾಗುವಷ್ಟು ತೋಟವನ್ನು ಕಟ್ಟಿ. ಒಬ್ಬ ರೈತನಿಗೆ ಎರಡರಿಂದ ಎರಡೂವರೆ ಸಾವಿರ ಅಡಿಕೆ ಗಿಡಗಳಿದ್ದು, ಸರಿಯಾದ ರೀತಿಯ ಮೂರು ಬೋರ್ಗಳಿದ್ದು, ಅರ್ಧ ಅರ್ಧ ಇಂಚು ನೀರು ಬಂದರೂ ಕೂಡ ನೀವು ಮೇಂಟೈನ್ ಮಾಡ್ಬೋದು. ಸುಮ್ಮನೆ ನೀವು ಏನೋ ಹತ್ತು ಎಕರೆ ಹದಿನೈದು ಎಕರೆ ಹಾಕ್ಬಿಟ್ಟು ಈ ದಿನಗಳಲ್ಲಿ ಮೇಂಟೈನ್ ಮಾಡೋದು ಈ ಎಂಥ ಪ್ರಭಾವಶಾಲಿ ಆದ್ರೂ ಪ್ರಕೃತಿ ಮುಂದೆ ತಲೆ ಬಾಗಲೇಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ, ಒಣಗಿಸ್ಕೋಬೇಕಾಗುತ್ತೆ ತಮ್ಮ ತೋಟಗಳನ್ನು. ಹಾಗಾಗಿ ಪ್ರತಿಯೊಬ್ಬ ರೈತರು ಕೂಡ ಮುಂದೆ ತೋಟ ಕಟ್ಟಬೇಕಾದ್ರೆ ಎಚ್ಚ ಎಚ್ಚರಿಕೆಯಿಂದ ತೋಟ ಕಟ್ಟಿ. ಈಗಿರ್ತಕ್ಕಂಥ ರೈತರು ಕೂಡ ಅನುಕೂಲಕ್ಕೆ ತಕ್ಕಷ್ಟು ನಿಮ್ಮ ತೋಟವನ್ನು ಆರೈಕೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನೀರು ಬರ್ತಾ ಇರ್ತಕ್ಕಂಥ ರೈತರು ಅಚ್ಚುಕಟ್ಟಾಗಿ ನೀರನ್ನು ಪೂರೈಕೆ ಮಾಡಿ. ಅದೇ ರೀತಿ ಟ್ಯಾಂಕರ್ ನೀರು ಸಿಗ್ತಕ್ಕಂಥ ರೈತರು ಖಂಡಿತವಾಗಿಯೂ ಎಷ್ಟೇ ಸಾಲ ಆಗಲಿ ಒಡಿಸಿ, ಇನ್ನೂ ಐವತ್ತು ಸಾವಿರ ಹೆಚ್ಚಾಗಿ ಹೋಗಲಿ ಒಡಿಸಿ. ಏಕೆಂದರೆ ಬೆಳೆದಿರ್ತಕ್ಕಂಥ ಅಡಿಕೆ ಗಿಡವನ್ನು ಕಳ್ಕೋಬೇಡಿ. ಖಂಡಿತವಾಗಿಯೂ ಮಳೆ ಬಂದೇ ಬರುತ್ತೆ. ಎಲ್ಲ ನಮ್ಮ ಬೆಳೆ ಹಾಳಾದ್ಮೇಲೆ ಮಳೆ ಬಂದು ಅಯ್ಯೋ ನಾನು ಟ್ಯಾಂಕರ್ ಓಡಿಸ್ಬೇಕಾಗಿತ್ತು ಅಂತ ಪಶ್ಚಾತ್ತಾಪ ಪಡಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಅಡಿಕೆ ಮರಗಳು ಜೀವಂತವಾಗಿರೋದಕ್ಕೆ ಯಾವ ರೀತಿ ವಾತಾವರಣ ಕಲ್ಪಿಸಬೇಕೋ ಆ ರೀತಿ ವಾತಾವರಣ ಕಲ್ಪಿಸಿ ನೀರನ್ನು ಪೂರೈಕೆಯನ್ನು ಮಾಡಿ. ಈ ವಿಡಿಯೋದಿಂದ ಒಬ್ಬ ರೈತನಿಗೆ ಸ್ಫೂರ್ತಿ ಆದರೆ ಸಾಕು ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ಈ ಸಮಯದಲ್ಲಿ ಅವಶ್ಯಕವಾದ ವಿಡಿಯೋ ಆಗಿದೆ ಇದು. ಪ್ರತಿಯೊಬ್ಬ ರೈತರಿಗೂ ಭಗವಂತ ಮಳೆ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಉತ್ತಮವಾದ ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.